ನೀವು ನೋಡ್ತಾ ಇದ್ದೀರಲ್ಲ, sangeet mahal ಮುಂದಿರುವಂಥದ್ದು ಒಂದು ದೊಡ್ಡದಾದ ಫೌಂಟೇನ್. ಇದು ಎದಕ್ಕೈತಪ್ಪ ಅಂದ್ರ ಇದ್ರ ಬಗ್ಗೆ ಒಂದು ಸಣ್ಣದೊಂದು ಇತಿಹಾಸ ಐತಿ, ಇತಿಹಾಸನೂ ಐತಿ, ಆಮೇಲೆ ಇಂಟ್ರೆಸ್ಟಿಂಗ್ ವಿಷಯನೂ ಐತಿ. ಅದನ್ನ ಹೇಳ್ತೀನಿ ನೋಡ್ರಿ. ಏನಪ್ಪಾ ಅಂದ್ರೆ ಇದು ಒಳಗಡೆ ಸಂಗೀತ ಕಾರ್ಯಕ್ರಮ ಆಮೇಲೆ ಡ್ಯಾನ್ಸಿಂಗ್ ಕಾರ್ಯಕ್ರಮ ಅದು ನಡೀತಿತ್ತು. ಸೊ ಅಲ್ಲಿ ಒಳಗ್ ಕೂಡೋರೆಲ್ಲ ರಾಜರು, ಮಹಾರಾಜರು, ಆಮೇಲೆ ರಾಯಭಾರಿಗಳು ಅವರೆಲ್ಲ ಬಂದು ಅಲ್ಲಿ ಕೂಡ್ತಿದ್ರು. ಸೊ ಸಾಮಾನ್ಯ ಜನರಿಗಾಗಿ ಇದನ್ನ ಕಾರ್ಯಕ್ರಮ ತೋರಿಸ್ಬೇಕಾಗಿತ್ತು ಅವ್ರಿಗೆ. ಅದು ಯಾವ ರೀತಿ ತೋರಿಸ್ತಿದ್ರು ಅಂದ್ರ, ಈ ಒಂದು ಫೌಂಟೇನ್ ಒಳಗೆ ನೀರ್ ಬಿಡ್ತಿದ್ರು. ನೀರ್ ಬಿಟ್ಟು ಇದ್ರದ್ದೇನು ನೋಡ್ತಾ ಇದಿರಲ್ಲ sangeet mahal, ಅದ್ರಕ್ಕಿಂತ ಇದು ಫೌಂಟೇನ್ ದೊಡ್ಡದೈತಿ. ಇಲ್ಲಿ ಏನ್ ತಿಳ್ಕೊಬೇಕಪ್ಪ ಅಂದ್ರ ನಾವು ಅದ್ರ ರಿಫ್ಲೆಕ್ಷನ್ ಇಲ್ಲಿ ಬೀಳುತ್ತೆ ನೀರ್ ಮೇಲೆ. ಸೊ ಸಾಮಾನ್ಯ ಜನರು ಇಲ್ಲಿ ಖುಲ್ಲಾ ಜಾಗ ನೋಡ್ತಾ ಇದಿರಲ್ಲ, ಇಲ್ಲಿ ಕೂತ್ಕೊಂಡು ಈ ಒಂದು ರಿಫ್ಲೆಕ್ಷನ್ ಮುಖಾಂತರ ಅವರು ಸಂಗೀತನ್ನ, ಆಮೇಲೆ ಹಾಡನ್ನ, ಆಮೇಲೆ ಇನ್ಸ್ಟ್ರೂಮೆಂಟ್ಸಿನ ಒಂದು.